ನಮಸ್ಕಾರ ಗೆಳೆಯರೇ, ಈ ದಿನದ ಕಥೆಯ ಹೆಸರು ಅನ್ಯರ ವಸ್ತು ಪ್ರಾಣಕ್ಕೆ ಕುತ್ತು. ಒಂದೂರಲ್ಲಿ ಒಬ್ಬ ಕಳ್ಳ ಇರ್ತಾನೆ. ಅವನು ಯಾರ ಕೈಗೂ ಸಿಗದೆ ಊರಿಂದ ಊರು ತಿರುಗಿಬಿಟ್ಟು ಕಳ್ತನ ಮಾಡ್ತಿರ್ತಾನೆ. ಹಾಗೆ ತನ್ನ ಜೀವನವನ್ನು ಸಾಗಿಸ್ತಾ ಇರ್ತಾನೆ. ಹೀಗಿದ್ದಾಗ ಒಂದಿನ ಒಂದು ಊರಿಗೆ ಕಳ್ತನ ಮಾಡೋಕ್ಕೆ ಅಂತ ಹೋಗ್ತಾನೆ. ಆ ಊರಲ್ಲಿ ಯಾರೂ ಅಷ್ಟೇನು ಶ್ರೀಮಂತರಿರಲ್ಲ. ಹಾಗಾಗಿ ಆ ಊರಲ್ಲಿ ಕಳ್ಳ ಸುಮಾರು ಮನೆ ನೋಡ್ತಾನೆ, ಕೊಳ್ಳೆ ಹೊಡೆಯೋಕೆ ಪ್ರಯತ್ನ ಕೂಡ ಮಾಡ್ತಾನೆ, ಆದರೆ ಏನೂ ಸಿಗಲ್ಲ. ಕೊನೆಗೆ ಆ ಊರಲ್ಲಿ ಒಂದು ರಾತ್ರಿ ಒಂದು ಮನೇಲಿ ನೋಡ್ತಾನೆ, ಒಂದು ಕುದುರೆನ ಕಟ್ಟಾಕಿರ್ತಾರೆ. ಅದನ್ನು ಕಂಡು ಅದನ್ನೇ ಕದ್ಬಿಡೋಣ ಅಂತ ಅಂದ್ಬಿಟ್ಟು ಆ ಕುದುರೆನ ಓಡಿಸ್ಕೊಂಡು ಹೋಗ್ತಾನೆ. ಹಾಗೆ ಆ ಕುದುರೆನ ಓಡಿಸ್ತಾ ಓಡಿಸ್ತಾ ಬೆಳಕು ಕರೆದು ಬಿಡುತ್ತೆ. ಅಷ್ಟೊತ್ತಿಗೆ ಅವನು ಒಂದು ದೊಡ್ಡ ಊರಿಗೆ ಬಂದು ಸೇರಿರ್ತಾನೆ. ಆ ಊರಲ್ಲಿ ಸಂತೆ ನಡೀತಿರುತ್ತೆ. ಕಳ್ಳ ತನ್ನ ಚಾಣಾಕ್ಷತನದಿಂದ ಆ ಸಂತೆಯಲ್ಲಿ ಕುದುರೆಯನ್ನು ಮಾರಾಟಕ್ಕಿಡ್ತಾನೆ. ಸುಮಾರು ಜನರು ಈ ಪೊಗದಸ್ತಾದ ಕುದುರೆಯನ್ನು ನೋಡಿ ಬೆರಗಾಗ್ತಾರೆ. ಎಲ್ಲರೂ ವಿಚಾರ ಮಾಡ್ತಾರೆ ಹೊರತು ಯಾರೂ ಅದನ್ನು ಕೊಂಡ್ಕೊಳ್ಳೋದೇ ಇಲ್ಲ. ಹೀಗೆ ಹೊತ್ತು ಕಳೆದು ಬಿಡುತ್ತೆ, ಸಂಜೆನೂ ಕೂಡ ಆಗ್ಬಿಡುತ್ತೆ. ಅನ್ನ ನೀರಿಲ್ಲದೆ ಕಳ್ಳನ ಹೊಟ್ಟೆ ಚುರುಗುಡ್ತಾ ಇರ್ತದೆ. ಕೊನೆಗೆ ಒಬ್ಬ ಖರೀದಿಗಾರ ಖರೀದಿಗಾರ ಬಂದುಬಿಟ್ಟು ಕುದುರೆ ಬೆಲೆ ಎಷ್ಟು ಅಂತ ಕೇಳ್ತಾನೆ. ಅದಕ್ಕೆ ಕಳ್ಳ ಐವತ್ತು ಸಾವಿರ ಅಂತಾನೆ. ಖರೀದಿ ಮಾಡೋನು, ಅಯ್ಯೋ ಅಷ್ಟೇನಿಲ್ಲ, ಕುದುರೆ ಬೆಲೆ ಎಲ್ಲ ಕಡೆ ಹತ್ತು ಸಾವಿರ ಇದೆ, ನೀನೇನಪ್ಪ ಇಷ್ಟು ಜಾಸ್ತಿ ಹೇಳ್ತೀಯಾ ಅಂತ ಹೇಳ್ತಾನೆ. ಕಳ್ಳ ಸ್ವಲ್ಪ ಇರುಸ್ಮುರುಸಾಗ್ಬಿಟ್ಟು ಯೋಚನೆ ಮಾಡ್ತಾನೆ, ಇರ್ಬೋದೇನೋ ಅಂದ್ಬಿಟ್ಟು ಸರಿ ಹೋಗಲಿ ಹತ್ತು ಸಾವಿರನೇ ಕೊಡಿ ಅಂತ ಖರೀದಿ ಮಾಡೋನು ಕೇಳ್ತಾನೆ. ಅವನು ಖರೀದಿ ಪ ಪರ್ಚೇಸ್ ಮಾಡೋನು ಚೌಕಾಸಿ ಮಾಡ್ತಾ, ಇಲ್ಲ ಇಲ್ಲ, ಕುದುರೆ ವ್ಯಾಪಾರ ತುಂಬ ನೆಲಕಚ್ಚಿದೆ, ಎರಡು ಮೂರು ವರ್ಷದಿಂದ ಎಲ್ಲೂ ಕೂಡ ಕುದುರೆ ವ್ಯಾಪಾರ ಸರಿ ಇಲ್ಲ, ಕುದುರೆ ಬೆಲೆ ಐದು ಸಾವಿರಕ್ಕೂ ಕೂಡ ಇಳಿದಿದೆ ಅಂತ ಹೇಳ್ತಾನೆ. ಕುದುರೆಗಳ ಬಗ್ಗೆ ಏನೂ ತಿಳಿದ ಈ ಕಳ್ಳ, ಆಯಿತು ಮಹಾಸ್ವಾಮಿಗಳೇ ಐದು ಸಾವಿರನೇ ಕೊಡಿ ಅಂತ ಹೇಳ್ತಾನೆ. ಯಾಕೆಂದರೆ ತುಂಬ ಹೊಟ್ಟೆ ಹಸಿತಾ ಇರ್ತದೆ. ಖರೀದಿ ಮಾಡೋನು, ಆಯ್ತು ಸರಿ ಐದು ಸಾವಿರ ಕೊಡ್ತೀನಿ, ಆದರೆ ಒಂದು ಸಲ ಸುತ್ತಾಕಿ ನೋಡ್ತೀನಿ, ಈ ಕುದುರೆ ಓಡುತ್ತೋ ಇಲ್ಲೋ ಅಂತ ಹೆಂಗೆ ಗೊತ್ತಾಗುತ್ತೆ ಅಂತ ಕೇಳ್ತಾನೆ. ಈ ಕಳ್ಳ ಮೊದಲೇ ಸುಸ್ತಾಗಿರ್ತಾನೆ. ಸರಿ ಆಯಿತು ಓಡಿಸ್ಬಿಟ್ಟು ನೋಡಿ ಆಮೇಲೆ ದುಡ್ಡು ಕೊಡಿ ಅಂತ ಹೇಳ್ತಾನೆ. ಖರೀದಿ ಮಾಡೋನು ಆ ಕುದುರೆ ಮೇಲೆ ಹತ್ತಿಬಿಟ್ಟು ಕೂತ್ಕೊಂಡು ಪರೀಕ್ಷೆ ಮಾಡ್ತೀನಿ ಅಂತ ಹೇಳ್ತಾನೆ. ಎಂದವನೇ ಗಾ ಕುದುರೆನ ಜೋರ ಓಡಿಸ್ಕೊಂಡು ಹೋಗ್ತಾನೆ. ಓಡಿಸ್ಕೊಂಡು ಹೋದವನು ತಿರುಗಿ ಬರೋದೇ ಇಲ್ಲ. ಖರೀದಿ ಮಾಡೋ ನೆಪದಲ್ಲಿ ಈ ಕಳ್ಳನಿಗಿಂತ ಅವನು ದೊಡ್ಡ ಕಳ್ಳ ಆಗಿರ್ತಾನೆ. ಕೊನೆಗೆ ಈ ಸಣ್ಣ ಕಳ್ಳನನ್ನು ಅಲ್ಲಿರೋ ಪೊಲೀಸರು ಹಿಡಿದು ಬಿಡ್ತಾರೆ, ಸೆರೆ ಮೇಲೆ ಕೂಡ ಹಾಕ್ತಾರೆ. ಅವನಿಗೆ ಕಳ್ಳತನ ಮಾಡೋದು ತಪ್ಪು ಮತ್ತು ಅನ್ಯರ ವಸ್ತು ಪ್ರಾಣಕ್ಕೆ ಆಪತ್ತು ಅನ್ನೋದನ್ನು ಅರ್ಥ ಮಾಡಿಸ್ತಾರೆ. Thank you ಗೆಳೆಯರೇ. ಕತೆ ಇಷ್ಟ ಆಗಿದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಹಂಚ್ಕೊಳ್ಳಿ.